ಆತ್ಮೀಯರೇ, ಶ್ರೀ ಬ್ರಹ್ಮಲಿಂಗ ವೀರಭದ್ರ ದುರ್ಗಾಪರಮೇಶ್ವರಿ ದೇವಸ್ಥಾನ ಅಂದಾಜು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ದೇವಸ್ಥಾನ. ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ವಾರ್ಷಿಕ ಜಾತ್ರೆ ನಡೀತಾ ಬಂದಿದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜಾತ್ರೆ ಫೆಬ್ರವರಿ ತಿಂಗಳ ಹದಿನಾರನೇ ತಾರೀಕು ಶುಕ್ರವಾರದಿಂದ ಪ್ರಾರಂಭವಾಗಿ ಇಪ್ಪತ್ತನೇ ತಾರೀಕು ಮಂಗಳವಾರದವರೆಗೆ ಜಾತ್ರೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಜಾತ್ರೆಯ ವಿವರ ಹೀಗಿದೆ. ಹದಿನಾರನೇ ತಾರೀಕು ಧ್ವಜಾರೋಹಣ ನಡೀತದೆ. ಹಾಗೆ ಹದಿನೇಳನೇ ತಾರೀಕು ಬೆಳಿಗ್ಗೆ ಚಂಡಿಕಾ ಯಾಗ, ಗಣಹೋಮ, ಹಾಗೆ ಮಧ್ಯಾಹ್ನ ಅನ್ನ ಪ್ರಸಾದ ವಿತರಣೆ, ಹಾಗೆ ಸಂಜೆ ಮೆರವಣಿಗೆ ಬಡಸಾಲಿಕೆರೆಯವರೆಗೆ, ಹಾಗೆ ಗೆಂಡ ಸೇವೆ ನಡೀತದೆ. ಹಾಗೆ ಪ್ರಧಾನವಾಗಿ ಅಮ್ಮನವರಿಗೆ ನವಕ ಪ್ರಧಾನ ಸೇವೆ, ಹಾಗೆ ಸಂಜೆಯ ಬಲಿ ಉತ್ಸವಗಳು ನಡೀತದೆ.
ಪ್ರಧಾನ ಹೋಮ, ಚಂಡಿಕಾ ಹೋಮ,
ಹಾಗೆ ಮರುದಿವಸ ಹದಿನೇ ಹದಿನೆಂಟನೇ ತಾರೀಕು ಬೆಳಿಗ್ಗೆ ದೇವರಿಗೆ ವಿಶೇಷವಾದಂಥ ಪೂಜೆ ನಡೀತದೆ, ರಥಾರೋಹಣ ನಡೀತದೆ, ಹಾಗೆ ರಥೋತ್ಸವ ನಡೀತದೆ.
ರಂಗಪೂಜೆ, ರಂಗ ರಂಗ.
ಹಾಗೆ ಸಂಜೆ ಇಲ್ಲಿಂದ ಬಡಸಾಲಿಕೇರಿಯವರೆಗೆ ಮೆರವಣಿಗೆಯಲ್ಲಿ ರಥೋತ್ಸವ ಹೋಗಿ ತದನಂತರ ಅಲ್ಲಿಂದ ಇಲ್ಲಿಗೆ ವಾಪಸ್ಸು ಬಂದು ದೇವರ ಬಲಿಮೂರ್ತಿ ಇಲ್ಲಿ ಪ್ರದಕ್ಷಿಣೆ ಬಂದು ಒಳಗಡೆ ಮಹಾಪೂಜೆ ನಡೀಲಿಕ್ಕಿದೆ. ಹಾಗೆ ಮರುದಿವಸ ಹತ್ತೊಂಬತ್ತನೇ ತಾರೀಕು ಇಲ್ಲಿ ಸಂಜೆಗೆ ಕಲ್ಲು ಕೊಟ್ಟಿಗೆನ ಕೋಲ ಸೇವೆ ನಡೀಲಿಕ್ಕಿದೆ. ಹಾಗೆ ತದನಂತರ ಬಲಿ ಪೂಜೆಗಳು ನಡೀಲಿಕ್ಕಿದೆ. ಹಾಗೆ ಇಪ್ಪತ್ತನೇ ತಾರೀಕು ಕುಮಾರ ಮಂದಿರದಲ್ಲಿ ವಿಶೇಷವಾದ ಪೂಜೆ ಹಾಗೂ ಪ್ರಸಾದ ವಿತರಣೆ ನಡೀತಿ ನಡೀಲಿಕ್ಕಿದೆ. ಹದಿನೇಳನೇ ತಾರೀಕು ಮಧ್ಯಾಹ್ನಕ್ಕೆ ಹಾಗೂ ಹದಿನೆಂಟನೇ ತಾರೀಕು ಮಧ್ಯಾಹ್ನಕ್ಕೆ ವಿಶೇಷವಾದಂಥ ಅನ್ನ ಸಂತರ್ಪಣೆ ನಡೀಲಿಕ್ಕಿದೆ. ಈ ಒಂದು ದೇವಸ್ಥಾನವು ಆರು ಮಾಗಣೆ ಏಳು ಗ್ರಾಮದ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ದೇವಸ್ಥಾನ. ಪ್ರತಿಯೊಬ್ಬ ಪ್ರಜೆಯೂ ಕೂಡ ಇಲ್ಲಿರುವಂಥವರು ಬಂದು ವಿಶೇಷವಾಗಿ ದೇವರಿಗೆ ಸೇವೆಯನ್ನು ಕೊಟ್ಟು ಆ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಅಂಥೇಳಿ ನಾನು ತಿಳ್ಕೊಂಡಿದ್ದೇನೆ. ಹಾಗೆ ಹಾಗೆ ಈ ಆರು ಮಾಗಣೆ ಏಳು ಗ್ರಾಮದ ಕುಟುಂಬಸ್ಥರಿಗೂ ಕೂಡ ನಾವು ಈಗಾಗಲೇ ಆಮಂತ್ರಣ ಪತ್ರಿಕೆಯನ್ನು ತಲುಪಿಸಿದ್ದೇವೆ. ತಾವೆಲ್ಲರೂ ಕೂಡ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬಂದು ನಿಮ್ಮ ಶ್ರದ್ಧಾಪೂರ್ವಕ ಭಕ್ತಿಪೂರ್ವಕವಾದಂಥ ಸೇವೆಯನ್ನು ಕೊಟ್ಟು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂಥೇಳಿ ನಮ್ಮ ಆಡಳಿತ ಮಂಡಳಿ, ಸೇವಾ ಸಮಿತಿ, ಮಾರಿಗುಡಿ ಫ್ರೆಂಡ್ಸು ಹಾಗೂ ಫ್ರೆಂಡ್ಸ್ ಕ್ಲಬ್ಬಿನವರು ಎಲ್ಲರೂ ಕೂಡ ಒಟ್ಟಾಗಿ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.